ಕೀರ್ತನೆಗಳು ಅಧ್ಯಾಯ 21 ವಚನ 1ರಿಂದ 13ರವರೆಗೆ. ಓ ಕರ್ತನೇ, ನಿನ್ನ ಬಲದಲ್ಲಿ ಅರಸನು ಸಂತೋಷಪಡುವನು, ನಿನ್ನ ರಕ್ಷಣೆಯಲ್ಲಿ ಎಷ್ಟು ಅಧಿಕವಾಗಿ ಉಲ್ಲಾಸಪಡುವನು. ಅವನ ಹೃದಯದ ಆಶೆಯನ್ನು ನೀನು ಅವನಿಗೆ ಪೂರೈಸಿ ಅವನ ತುಟಿಗಳ ಬಿನ್ನಹವನ್ನು ತಡೆಯಲಿಲ್ಲ. ಸೆಲಾ. ಒಳ್ಳೆತನದ ಆಶೀರ್ವಾದಗಳೊಂದಿಗೆ ಅವನನ್ನು ಎದುರುಗೊಂಡು ಅಪರಂಜಿಯ ಕಿರೀಟವನ್ನು ಅವನ ತಲೆಗೆ ಇಡುತ್ತೀ. ಜೀವವನ್ನು ಅವನು ನಿನ್ನಿಂದ ಬೇಡಲು ನೀನು ಅವನಿಗೆ ಯುಗಯುಗಾಂತರಗಳಿಗೂ ದೀರ್ಘಾಯುಷ್ಯವನ್ನು ಕೊಟ್ಟೆ. ನಿನ್ನ ರಕ್ಷಣೆಯಲ್ಲಿ ಅವನ ಹೆಚ್ಚಳವು ದೊಡ್ಡದಾಗಿದೆ, ಗೌರವವನ್ನು ಘನತೆಯನ್ನು ಅವನ ಮೇಲೆ ಇಡುತ್ತೀ. ನೀನು ಎಂದೆಂದಿಗೂ ಅವನನ್ನು ಅಧಿಕವಾಗಿ ಆಶೀರ್ವಾದ ಮಾಡಿದ್ದೀ. ನಿನ್ನ ಮುಖದ ಮುಂದೆ ಅವನನ್ನು ಅಧಿಕವಾಗಿ ಸಂತೋಷಪಡುವಂತೆ ಮಾಡಿದ್ದೀ. ಅರಸನು ಕರ್ತನಲ್ಲಿ ಭರವಸವಿಡುತ್ತಾನೆ, ಮಹೋನ್ನತನ ಕೃಪೆಯಿಂದ ಅವನು ಕದಲದೇ ಇರುವನು. ನಿನ್ನ ಶತ್ರುಗಳೆಲ್ಲ ನಿನ್ನ ಕೈಗೆ ಸಿಕ್ಕುವರು, ನಿನ್ನ ಬಲಗೈಗೆ ನಿನ್ನನ್ನು ಹಗೆ ಮಾಡುವವರು ಸಿಕ್ಕುವರು. ನೀನು ಕೋಪಿಸುವ ಕಾಲದಲ್ಲಿ ಅವರನ್ನು ಬೆಂಕಿಯ ಒಲೆಯ ಹಾಗೆ ಮಾಡುವಿ. ಕರ್ತನು ತನ್ನ ಕೋಪದಿಂದ ಅವರನ್ನು ನುಂಗಿಬಿಡುವನು, ಬೆಂಕಿಯು ಅವರನ್ನು ದಹಿಸಿ ಬಿಡುವುದು. ನೀನು ಅವರ ಫಲವನ್ನು ಭೂಮಿಯೊಳಗಿಂದಲೂ ಅವರ ಸಂತತಿಯನ್ನು ಮನುಷ್ಯನ ಮಕ್ಕಳೊಳಗಿಂದಲೂ ನಾಶಮಾಡುವಿ. ಅವರು ನಿನಗೆ ವಿರೋಧವಾಗಿ ಕೇಡನ್ನು ಯತ್ನಿಸಿದರು, ಪೂರೈಸಲಾರದ ಯುಕ್ತಿಯನ್ನು ಕಲ್ಪಿಸಿದರು. ನೀನು ಅವರನ್ನು ಬೆನ್ನು ತಿರುಗಿಸುವಂತೆ ಮಾಡುವಿ, ಅವರ ಮುಖಕ್ಕೆ ಎದುರಾಗಿ ನಿನ್ನ ಬಿಲ್ಲನ್ನು ಹಗ್ಗಗಳಲ್ಲಿ ಹೂಡುವಿ. ಕರ್ತನೇ, ನಿನ್ನ ಸ್ವಂತ ಬಲದಿಂದ ನೀನು ಘನ ಹೊಂದಿದವನಾಗು, ಹೀಗೆ ನಾವು ನಿನ್ನ ಪರಾಕ್ರಮವನ್ನು ಹಾಡಿ ಕೀರ್ತಿಸುವೆವು. ಕೀರ್ತನೆಗಳು ಅಧ್ಯಾಯ 21 ವಚನ 1ರಿಂದ 13ರವರೆಗೆ.